ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಅವರು ಲೋಕಸಭೆ ಚುನಾವಣೆಯಲ್ಲಿ ವಿಶೇಷವಾಗಿ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸುವ ಮೂಲಕ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ವಿನೋದ್ ಅಸೂಟಿ ಪರ ಪ್ರಚಾರ ಮಾಡುತ್ತಿದ್ದಾರೆ. ಕಳೆದ ಹತ್ತು ವರ್ಷಗಳಲ್ಲಿ ದೇಶದ ಸಾಲ ನೂರ ಅರವತ್ತೆಂಟು ಪಾಯಿಂಟ್ ಎಪ್ಪತ್ತೆರಡು ಲಕ್ಷ ಕೋಟಿ ಆಗಿದೆ. ಭಾರತೀಯ ರೂಪಾಯಿ ಶೇಕಡ ನಲವತ್ತೊಂದು ಪಾಯಿಂಟ್ ಮೂವತ್ತೇಳರಷ್ಟು ಕುಸಿದಿದೆ. ಇದಕ್ಕೆಲ್ಲ ಯಾರು ಹೊಣೆ ಎಂದು ಸಾರ್ವಜನಿಕರಲ್ಲಿ ಪ್ರಶ್ನಿಸುವಂತಿದ್ದಾರೆ. ಇಂತಹ ಹಲವಾರು ವಿಷಯಗಳನ್ನು ಒಳಗೊಂಡ ಫ್ಲೆಕ್ಸ್ಗಳನ್ನು ಹಿಡಿದು ಕಾರ್ಮಿಕ ಹಾಗೂ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸಂತೋಷ್ ಲಾಡ್ ಅವರು ಇಂದು ಕೆಲಗೇರಿಯ ಬೀದಿಗಳಲ್ಲಿ ಜನರನ್ನ ಮಾತನಾಡಿಸಿ ಜಾಗೃತಿ ಮೂಡಿಸಿದರು. ಧಾರವಾಡ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ವಿನೋದ್ ಅಸೂಟಿ ಅವರ ಪರವಾಗಿ ವಿನೂತನವಾಗಿ ಈ ಹಿಂದೆಯೂ ಕೂಡ ಲಾಡ್ ಅವರು ಪ್ರಚಾರ ನಡೆಸಿದ್ದರು. ದೇಶದ ಜನರಿಗೆ ಕಳೆದ ಹತ್ತು ವರ್ಷಗಳಲ್ಲಿ ಸಾಲ ಎಷ್ಟು ಹೆಚ್ಚಳವಾಗಿದೆ, ಚಿನ್ನದ ಬೆಲೆ ಎಷ್ಟು ಏರಿಕೆಯಾಗಿದೆ, ಅಗತ್ಯ ವಸ್ತು ತೈಲ ಬೆಲೆ ಎಷ್ಟು ಆಗಿದೆ ಎಂಬುದರ ಅರಿವು ಇರಬೇಕು. ಈ ಹತ್ತು ವರ್ಷದಲ್ಲಿ ಕೇಂದ್ರದಲ್ಲಿ ಅಧಿಕಾರದಲ್ಲಿದ್ದ ಬಿಜೆಪಿ ಸರ್ಕಾರ ಬೆಲೆ ಇಳಿಕೆಗೆ, ರೂಪಾಯಿ ಮೌಲ್ಯವರ್ಧನೆಗೆ ಏನೂ ಮಾಡಲಿಲ್ಲ. ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ಈ ಹತ್ತು ವರ್ಷಗಳಲ್ಲಿ ಮಾಧ್ಯಮಗಳ ಪ್ರಶ್ನೆಗಳಿಗೆ ಉತ್ತರ ನೀಡಲಿಲ್ಲ. ಇದಕ್ಕೆಲ್ಲ ಯಾರು ಹೊಣೆ ಎಂಬ ಪ್ರಶ್ನೆಗಳನ್ನು ಇಟ್ಟುಕೊಂಡು ಸಂತೋಷ್ ಲಾಡ್ ಅವರು ಪ್ರಚಾರ ನಡೆಸಿದರು. ಇವು ದೇಶದ ವಾಸ್ತವ ಸ್ಥಿತಿ. ಆದರೆ ಮಾಧ್ಯಮಗಳ ಇವು ದೇಶದ ವಾಸ್ತವ ಪರಿಸ್ಥಿತಿ. ಆದರೆ ಮಾಧ್ಯಮಗಳಲ್ಲಿ ಇವುಗಳ ಬಗ್ಗೆ ಯಾವುದೇ ಚರ್ಚೆ ನಡೆಯುವುದಿಲ್ಲ. ಹಿಂದೂ ಮುಸ್ಲಿಂ ವಿಷಯಗಳೇ ಚರ್ಚೆಗೆ ಬರುತ್ತಿವೆ. ಈ ಬಗ್ಗೆ ಜನರೇ ಅರಿವು ಹೊಂದಬೇಕು. ಬಿಜೆಪಿಯನ್ನು ತಿರಸ್ಕರಿಸಿ ಕಾಂಗ್ರೆಸ್ ಯಾಕೆ ಬೇಕು ಎಂಬುದನ್ನು ಜನರೇ ತೀರ್ಮಾನಿಸಬೇಕೆಂದು ಸಂತೋಷ್ ಲಾಡ್ ಅವರು ಮನವಿ ಮಾಡಿದರು. ಸಚಿವರ ಈ ವಿನೂತನವಾದ ಜಾಗೃತಿ ಕಾರ್ಯಕ್ರಮಕ್ಕೆ ಸಾರ್ವಜನಿಕರಿಂದ ಮೆಚ್ಚುಗೆ ವ್ಯಕ್ತವಾಯಿತು. ಇದೇ ಮೊದಲ ಬಾರಿಗೆ ಕಾಂಗ್ರೆಸ್ ಮುಖಂಡ ತವನಪ್ಪ ಅಷ್ಟಗಿ ಅವರು ಪ್ರಚಾರದಲ್ಲಿ ಕಾಣಿಸಿಕೊಂಡರು. ಸಚಿವರ ಜೊತೆಗೆ ಇಸ್ಮಾಯಿಲ್ ತಮಾಟ್ಕಾರ್, ದೀಪಕ್ ಚಿಂಚೋರಿ ಸೇರಿದಂತೆ ಬಸವರಾಜ್ ಗುರಿಕಾರ್ ಕೂಡ ಸಾಥ್ ನೀಡಿದ್ದರು.
ಇರ್ತಕ್ಕಂಥ ದೇಶದ ವಾಸ್ತು ಪರಿಸ್ಥಿತಿ ಇದು. ಮಾಧ್ಯಮಗಳ ಬಗ್ಗೆ ಇದ್ರ ಬಗ್ಗೆ ಚರ್ಚೆನೇ ಇರೋದಿಲ್ಲ. ಇದ್ರೆ ಅದೇ ಹಿಂದೂಸ್ತಾನ, ಮುಸಲ್ಮಾನ, ಪಾಕಿಸ್ತಾನ. ದಯಮಾಡಿ ಒಂದ್ಸಲ ಓದ್ಬಿಡಿ ಸರ್. ಇವು ಪ್ರಮುಖ ವಿಷಯಗಳು ಈ ದೇಶದ್ದು. ಈ ವಿಷಯಗಳು ಬಿಟ್ಕೊಂಡು ಬೇರೆ ದಿನ ಬೆಳಿಗ್ಗೆ ಎದ್ರೆ ಒಬ್ಬ ಮನುಷ್ಯ ದೇವರು, ಈ ದೇಶಕ್ಕೆ ದೇವರೇ ಅನ್ನಂಗೆ ತೋರಿಸ್ಕೊಂತ ಈ ಮಾಧ್ಯಮಗಳು ತೋರಿಸ್ತಾ ಇದ್ದಾವೆ. ನಾವು ನಮಗೆ ಓಟ್ ಹಾಕಿ ಅಂತ ಹೇಳ್ತಾ ಇಲ್ಲ, ಬಟ್ ಈ ಪ್ರಮುಖ ವಿಷಯಗಳ ಬಗ್ಗೆ ಚರ್ಚೆ ಆಗಲಿ ಅನ್ನೋದು ನಮ್ಮ ವಾದ. ನೀವು ನಮಗೆ ಓಟ್ ಹಾಕ್ಬೇಕು ಅಥವಾ ನಮ್ಮ ಪಕ್ಷಕ್ಕೆ ಓಟ್ ಹಾಕ್ಬೇಕಂತ ಹೇಳ್ತಾ ಇಲ್ಲ, ಬಟ್ ಈ ವಿಷಯಗಳ ಬಗ್ಗೆ ಚರ್ಚೆ ಇಲ್ಲಾರಂಗೆ ದಿನ ಬೆಳಿಗ್ಗೆ ಎದ್ರೆ ಈ ದೇಶದಲ್ಲಿ ಹಿಂದೂ ಮುಸ್ಲಿಂ ಬಿಟ್ಟರೆ ಇನ್ನೇನು ನಡೀತಾನೆ ಇಲ್ಲ. ಇವು ಬರದೇ ಇಲ್ಲ. ಇವು ಈ ಚ ಇದು ಇಂಪಾರ್ಟೆಂಟ್ ಈ ಚರ್ಚೆ. ಇದು ನೋಡಿ ಸರ್, ಆ್ಯಕ್ಚುಲಿ ಇದು ಲೇಟೆಸ್ಟ್ ಫಿಗರ್ ಅಲ್ಲ. ಲೇಟೆಸ್ಟ್ ಫಿಗರ್ ಇರ್ತಕ್ಕಂಥ ಇನ್ನೂರ ಎರಡು ಲಕ್ಷ ಕೋಟಿ.
ಲೇಟೆಸ್ಟ್ ಫಿಗರ್ ಇನ್ನೂ ಇನ್ನೂರೆರಡು ಲಕ್ಷ ಕೋಟಿ as of today. That is three four months back ಇರ್ತಕ್ಕಂಥದ್ದು. ಆ್ಯಸ್ ಆಫ್ ಟುಡೇ ಇನ್ನೂರೇಳು ಲಕ್ಷ ಕೋಟಿ ಸಾಲ ಆಗಿದೆ ದೇಶದ್ದು. ಆಮೇಲೆ ಯಾವ ದೊಡ್ಡ ಪ್ರಧಾನಮಂತ್ರಿ ಭಾಳ ಪ್ರಬಲರು ಅಂತ ಹೇಳ್ತಾರೆ, ಐವತ್ತೆಂಟು ರೂಪಾಯಿ ಇರ್ತಕ್ಕಂಥ ಡಾಲರು ಎಂಬತ್ನಾಲ್ಕು ರೂಪಾಯಿ ಆಗಿದೆ. ಇಷ್ಟೇ ಸಾಕು, ಎಕ್ಸಾಮ್ ಪಾಸ್ ಆಗಿರೋ ಫೇಲರ್ ಫೇಲ್ ಆಗಿರೋದಕ್ಕೆ ಇವೇ ಸಾಕು ಸಾಕ್ಷಿ.